ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಲ್ಲ ನಮ್ಮ ಸಬ್ಸ್ಕ್ರೈಬರ್ಸ್ ದೇವ್ರುಗಳಿಗೆ ನಮಸ್ಕಾರ. ಓಕೆ, ಈಗ ಸಂಜೆ ಒಂದು ಐದು ಮುಕ್ಕಾಲಾಗಿದೆ ಕಣ್ರಿ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡಿದ್ದೀನಿ. ಏನಪ್ಪ ಇವತ್ತು ಆರಾಮಾಗಿ ಅರಳಾಕೊಂಡು ವೆಂಕಟೇಶ್ ತೋಟದಲ್ಲಿ ಕುತ್ಕೊಬಿಟ್ಟಿದ್ದಾನೆ ಅಂತ ತಿಳ್ಕೊಂಡ್ರ? ಏನು ಮಾಡೋದು ಫ್ರೆಂಡ್ಸ್, ಯಾಕೆ ಹೇಳ್ತೀರಾ ನಮ್ಮ ಒಂದು ಕತೆ? ಯಾಕಪ್ಪ ಅಂತ ಹೇಳಿದ್ರೆ, ಈ ಒಂದು ಕರೆಂಟ್ ಇದೆಯಲ್ಲ, ಒಂಥರ ಟಿ ವಿ ಅಡ್ವರ್ಟೈಸ್ ಥರ ಆಗ್ಬಿಟ್ಟೈತೆ. ಈ ನಡುವೆ ಹತ್ತು ನಿಮಿಷ ಕೊಡ್ತಾರೆ, ಒನ್ ಅವರ್ ಕಟ್ ಮಾಡ್ತಾರೆ. ಹತ್ತು ನಿಮಿಷ ಕೊಡ್ತಾರೆ, ಒನ್ ಅವರ್ ಕಟ್ ಮಾಡ್ತಾರೆ. ಏನು ಅಡ್ವರ್ಟೈಸ್ ಏನಾನ ತಿಳ್ಕೊಂಬಿಟ್ರ ಏನೋ ಒಂದು ಗೊತ್ತಾಗುತ್ತಾ ಇಲ್ಲ. ಅವರು ಕೊಡೋ ಒಂದು ಹತ್ತು ಹತ್ತು ನಿಮಿಷ ಕರೆಂಟ್ನೇ ನಾವು ಕಾದ್ಕೊಂಡು ಕುತ್ಕೊಂಡು ನಾಯಿಗಳು ಪಾಡು ಬಾ ನಾಯಿಗಳು ಬಾಳ್ದಂಗೆ ಬಾಳಿ ಇವಾಗ ತೋಟಕ್ಕೆ ನೀರು ಹರಿಸೋ ಒಂದು ಪರಿಸ್ಥಿತಿ ಬಂದ್ಬಿಟ್ಟಿದೆ. ಯಾಕಪ್ಪ ಅಂತ ಹೇಳಿದ್ರೆ, ಆಷಾಢದ ಗಾಳಿ ಗಾಳಿ ಸಿಕ್ಕಾಪಟ್ಟೆ ಬೀಸ್ತಾ ಇದೆ. ಲೈನುಗಳು ಒಂದಕ್ಕೊಂದು ಟಚ್ ಆಗಿ ಟ್ರಬಲ್ಲು ಇನ್ನೊಂದು ಮತ್ತೊಂದು ಎಲ್ಲ ಒಕ್ಕರ್ಸ್ಕೊಂಬಿಟ್ಟೈತೆ. ಅದಕ್ಕಾಗಿ ಈ ಥರ ತೋಟದಲ್ಲೇ ಕೂತ್ಕೊಂಡು ಇನ್ನೊಂದು ಸ್ವಲ್ಪ ರೀತಿ ಯಾವಾಗ ಕರೆಂಟ್ ಹೋಗ್ತದೆ, ಯಾವಾಗ ಬರ್ತದೆ ಅಂತ ಕಾಯ್ಕೊಂಡು ಕೂತ್ಕೊಂಡು ಇರೋ ಜೀವನ ಆಗ್ಬಿಟ್ಟೈತೆ ಕಣ್ರಿ. ನಮ್ಮದು ಕಷ್ಟ ಕಣ್ರಿ, ಏನೂ ಮಾಡೋಕ್ಕಾಗಲ್ಲ. ಏನು ಕೆಲಸ ಮಾಡೋಕ್ಕೋದ್ರೂ ಕಷ್ಟನೇ ಅಲ್ವಾ? ಈಸಿಯಾಗಿ ಯಾವುದು ಕೂಡ ಸಿಗೋದಿಲ್ಲ ಕಣ್ರಿ, ಅಲ್ವಾ? ಓಕೆ, ಬನ್ನಿ ಇವತ್ತು ವೀಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇರೋ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಮಗೆ ನೋಡ್ಕೊಂಡು ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ನನ್ನ ಪುಣ್ಯಕ್ಕೆ ಏನೋ ಪಾಪ ಪರವಾಗಿಲ್ಲ, ಇವಾಗ ಏನೋ ಸ್ವಲ್ಪ ಕರೆಂಟ್ ಕಟ್ ಮಾಡಿದಿರೋ ಒಂದೇ ಸಮ ಓಡ್ತಾ ಇದೆ. ಹಾಕಿರೋ ಒಂದು ಬೇಸಾಯ ಎಲ್ಲ ಕರಗ್ತಾ ಇದೆ. ಇದೇ ರೀತಿಯಾಗಿ ಕರಗ್ಬಿಟ್ರೆ ಸಾಕು, ಇನ್ನೊಂದು ಹತ್ತು ನಿಮಿಷ ಓಡಿದ್ರೆ ಸಾಕು, ಈ ಥರ ಎಲ್ಲ ಕಂಪ್ಲೀಟಾಗಿ ಕರಗ್ಬಿಡುತ್ತೆ ತೋಟಗಳಿಗೆ. ನಮ್ಮ ಹಾಗಲಕಾಯಿ ಗಿಡ ಸ್ನಾನ ಮಾಡ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿ ಮಾಡ್ತಾ ಇದೆ. ಅದ್ರ ಕೆಳಗಡೆ ನಾವು ಕುತ್ಕೊಂಡ್ರೆ ಅಷ್ಟೇ ಕಣ್ರಿ, ಕಂಪ್ಲೀಟಾಗಿ ಸ್ನಾನ ಮಾಡಿಬಿಡ್ತೀವಿ. ಶಾಂಪು ಒಂದು ಹಾಕಿ ತಿಕ್ಬಿಟ್ರೆ ತನ್ನಷ್ಟಕ್ಕೆ ತಾನೇ ಉಜ್ಜೋದೇ ಬೇಡ, ತೊಳೆಯೋದೇ ಬೇಡ, ತನ್ನಷ್ಟಕ್ಕೆ ತಾನು ತಾ ಇರ್ತೈತೆ. ಜೆಟ್, ಹೊಸ ಜೆಟ್ ಹಾಕಿದ್ದೆ ಮನೆ, ಅದಕ್ಕೆ ಚೆನ್ನಾಗಿ ತಿರುಗ್ತಾ ಇದೆ. ಎಷ್ಟು ಚೆನ್ನಾಗಿ ತಿರುಗ್ತಾ ಇದೆ ನೋಡಿ. ಇದು ಜಾಸ್ತಿ ದಿನ ಬಾಳಿಕೆ ಬರೋದಿಲ್ಲ. ಅಮ್ಮಮ್ಮ ಅಂದರೆ ಒಂದು ಆರು ತಿಂಗಳು ಎಂಟು ತಿಂಗಳು ಬರೋದೇ ದೊಡ್ಡ ವಿಷಯ ಈ ಒಂದು ಜೆಟ್ಟುಗಳು. ಯಾಕಂತ ಹೇಳಿದ್ರೆ ಕಂಪ್ಲೀಟಾಗಿ ಸೌದೋಗ್ಬಿಡ್ತೈತೆ. ಸೌದೋಗಿದೆ ಅಂತ ಹೇಳಿದ್ರೆ ಎರಡೆರಡು ಕಡೆ ಮೀಸೆ ಹೊಡ್ದಂಗೆ ಓಡುತ್ತೆ. ಈ ಥರ ರಿಂಗ್ ಥರ ಓಡೋದಿಲ್ಲ, ಮಳೆ ಬಿದ್ದಂಗೆ ಬೀಳೋದಿಲ್ಲ, ಎರಡೇ ಕಡೆ ಬೀಳ್ತೈತೆ. ಆವಾಗ ಮತ್ತೆ ಕಿತ್ತು ಬಿಸಾಕ್ಬೇಕು, ಮತ್ತೆ ತಗೊಬಂದು ಹಾಕಬೇಕು. ಅದರೊಳಗೆ ಏನು ಅಂತ ಹೇಳಿದ್ರೆ ಒಂದು ಪ್ಯಾಕೆಟ್ ಇವಾಗ ಬಂದು ಸಾವಿರ ನಾಲ್ಕು ಸಾವಿರದ ನಾನ್ನೂರು ರೂಪಾಯಿ ಆಗಿದೆ. ಸುಮಾರು ಒಂದು ಹದಿಮೂರು ವರ್ಷಗಳ ಹಿಂದೆ ನಾವು ಫಸ್ಟ್ ಡ್ರಿಪ್ ಡ್ರಿಪ್ ಮಾಡಿಸಿದಾಗ ಆ ಒಂದು ಪ್ಯಾಕೆಟ್ ಬಂದು ಎಷ್ಟಿತ್ತು ಗೊತ್ತಾ? ಜೆಟ್ದು, ಸಿಂಪ್ಲರ್ ಜೆಟ್ದು ಒಂದು ಪ್ಯಾಕೆಟ್ ಬಂದು, ಒಂದು ಪ್ಯಾಕೆಟಲ್ಲಿ ಸುಮಾರು ಒಂದು ಐನೂರು ಪೀಸ್ ಇರುತ್ತೆ. ಐನೂರು ಪೀಸ್ ಬಂದು ಎಷ್ಟು ಗೊತ್ತಾ? ಐನೂರು ರೂಪಾಯಿ, ಒಂದು ರೂಪಾಯಿ ಒಂದು ಪೀಸು. ಇವಾಗ ನಾಲ್ಕು ರೂಪಾಯಿ ಒಂದು ಪೀಸು. ಕಾಲ ತುಂಬ ಕೆಟ್ಟೋಯ್ತು ಕಣ್ರಿ. ಇನ್ನೊಂದು ಐದಾರು ವರ್ಷ ಹೋದರೆ ಹತ್ತು ರೂಪಾಯಿ ಬರೋಬ್ಬರಿ ಮುಟ್ಕೊಂಡ್ಬಿಡುತ್ತೆ ಅಲ್ವಾ? ಓಕೆ, ಎಲ್ಲ ಬೆಲೆಗಳು ಎಕ್ದಂಗೆ ಅದು ಕೂಡ ಎಕ್ಲೇಬೇಕು ಅಲ್ವಾ? ಪ್ಲಾಸ್ಟಿಕ್ನ ಎಷ್ಟು ಯೂಸ್ ಮಾಡ್ತೀವಿ. ಈ ಥರ ಡ್ರಿಪ್ ಲೈನು, ಈ ಥರ ಜೆಟ್ಟುಗಳು ಪ್ರತಿಯೊಂದು ಕೂಡ ಪ್ಲಾಸ್ಟಿಕಲ್ಲೇ ಮಾಡ್ತಾರೆ. ಅದಕ್ಕೋಸ್ಕರ ಅದಕ್ಕೂ ಕೂಡ ಒಳ್ಳೆ ಡಿಮ್ಯಾಂಡ್ ಅಂತಲೇ ಹೇಳ್ಬೋದು. ಓಕೆ, ನೀರು ಓಡ್ತಾ ಇದೆ, ಓಡ್ತಾ ಇದೆ, ಓಡ್ತಾ ಇದೆ. ಒಂದೊಂದು ಜಾಗದಾಗ ನೀರು ನಿಲ್ತಾ ಇದೆ.
ಇನ್ನೊಂದು ಹತ್ತು ನಿಮಿಷ ನನ್ನ ಪುಣ್ಯ ಕರೆಂಟ್ ಇದ್ಬಿಟ್ರೆ ಸಾಕಪ್ಪ, ನಮ್ಮ ತೋಟ ಕೆಲಸ ಇವತ್ತು ನೀರು ಹಾಯಿಸೋದು ಮುಗೀತೈತೆ ಈ ಕೆಲಸ. ಓಕೆ, ಎಲ್ಲ ಚೆಕ್ ಮಾಡ್ಕೊಂಡಿದ್ದಾಯಿತು, ಓಡ್ತಾ ಇದೆ. ಇನ್ನು ಬನ್ನಿ ನಾವು ಕೆಳಗಡೆ ಹೋಗೋಣ. ಏನಪ್ಪ ಕೆಳಗಡೆ ಹೋಗೋಣ ಅಂತ ಇದ್ದಾನೆ ಅಂತ ತಿಳ್ಕೊಂಡ್ರೆ, ಏನಂದರೆ ಕೆಳಗಡೆ ಅಂತ ಹೇಳಿದ್ರೆ ಆ ಕಡೆ ನಮ್ಮ ಕುರಿಗಳು, ಸ್ಟಾರ್ಟ್ರು ಇವೆಲ್ಲ ಇಟ್ಕೊಂಡಿದ್ದಾನಲ್ಲ ಅದು ಕೆಳಗಡೆ, ಇದು ಮಿಷಿನ್ ಮನೆ ಕಡೆ ಇರೋದು ಮೇಲ್ಗಡೆ. ನಾವು ಇದೇ ಥರ ಮಾ ಮಾತಾಡ್ಕೊಳೋದು. ಅಂದರೆ ನಾನೊಬ್ಬನೇ ಅಲ್ಲ, ಇದೇ ಥರ ಎಷ್ಟೋ ಜನ ಇರ್ತೀವಿ. ಕೆಳಕ್ಕೆ ಹೋಗವನೇ ನೋಡ್ರಿ, ಮೇಲಕ್ಕೆ ಹೋಗಿದ್ದಾನೆ ನೋಡ್ರಿ, ಏ ಮೇಲಕ್ಕೆ ಹೋಗಿ ಸಂಕೆ ಎತ್ಕೊಬಾರೋ, ಗುದ್ಲಿ ಎತ್ಕೊಬಾರೋ, ಏ ಕೆಳಗೆ ಹೋಗಿ ಮೋಟ್ರನ್ನ ಸ್ಟಾರ್ಟ್ ಮಾಡ್ರೋ, ಈ ರೀತಿಯಾಗಿ <laughs> ಒಂದು ಪದಾಗ್ಲಿರುತ್ತೆ. ಓಕೆ, ಇನ್ನು ಸಂಜೆ ಆಗ್ತಾ ಬಂದಿದೆ. ಇನ್ನು ತೋಟದಲ್ಲಿ ಸಣ್ಣ ಪುಟ್ಟ ಇವತ್ತು ಎಲ್ಲ ಕೆಲಸ ಮುಗಿಸಿ ಇನ್ನೇನು ಮನೆ ಕಡೆ ಓಡೋ ಒಂದು ಟೈಮು. ಇನ್ನೊಂದು ಸ್ವಲ್ಪ ಹೊತ್ತು ಮನೆ ಕೂಡ ಮನೆ ಕಡೆ ನಾವು ಕೂಡ ಓಡ್ತೀವಿ. ನೋಡ್ರಿ ನಮ್ಮ ಜೀವನ ಹೇಗಿದೆ ಅಂತ. ಬೆಳಗ್ಗೆ ಹೊತ್ತು ತೋಟ ಕಡೆ ಬರ್ತೀವಿ, ಇರೋ ಕೆಲಸ ಇಲ್ದಿರೋ ಒಂದು ಕೆಲಸ ಮಾಡ್ತೀವಿ. ಆ ಕೆಲಸ ಎಲ್ಲ ಮಾಡಿ ಮುಗಿಸಿ ಮತ್ತೆ ಸಂಜೆ ಮನೆ ಕಡೆ ಹೋಗ್ತೀವಿ. ರಾತ್ರಿ ಮಲಗ್ತೀವಿ, ಊಟ ಮಾಡಿ ಮತ್ತೆ ತಿರ್ಗಾ ಬೆಳಗ್ಗೆ ಎದ್ದು ತೋಟ ಕಡೆ ಬಾ, ಕೆಲಸ ನೋಡು. ಎಷ್ಟು ಚೆನ್ನಾಗಿ ದೇವರು ಟೈಮ್ ಟೇಬಲ್ನ ಫಿಕ್ಸ್ ಮಾಡಿದ್ದಾನೆ ಅಲ್ವಾ? ಹಾಂ, ನಮ್ಮ ಮನುಷ್ಯರ ಜೀವನನೇ ಇಷ್ಟು ಕಣ್ರಿ. ಅದಕ್ಕೆ ಕಣ್ರಿ ಹೇಳೋದು, ದೊಡ್ಡವರು ತಿಳಿದವ್ರು ಹೇಳ್ತಾರೆ, ಇದೊಂಥರ ಸಂತೆ ಇದ್ದಂಗಪ್ಪ, ಸಂತೆಗೆ ಬರಬೇಕು, ವ್ಯಾಪಾರ ಮುಗಿಸ್ಕೋಬೇಕು, ಮತ್ತೆ ಮನೆ ಕಡೆ ಹೊರಡಬೇಕು ಅಂತ ಅಲ್ವಾ? ಹಾಂ, ಎಷ್ಟು ಅದನ್ನ ಗೊತ್ತಿದ್ರು ಕೂಡ ಮನುಷ್ಯನಿಗೆ ಸಾವಿದೆ ಅಂತ ಗೊತ್ತಿದ್ರು ಕೂಡ ಎಷ್ಟೆಲ್ಲ ದುಡಿತೀವಿ, ಇನ್ನೂ ದುಡಿಬೇಕು, ಇನ್ನೂ ದುಡಿಬೇಕು, ಇನ್ನೂ ದುಡಿಬೇಕು ಅಂತೀವಿ ಅಲ್ವಾ? ಸ್ವಲ್ಪ ದುಡಿದ್ರೆ ಸಾಕಪ್ಪ ಅನ್ಕೊಂತೀವಿ. ಆ ಸ್ವಲ್ಪ ಹಣ ಮಾಡಿ ಸ್ವಲ್ಪ ಆಸ್ತಿ ಪಾಸ್ತಿ ಮಾಡಿದ್ಮೇಲೆ ಇನ್ನೂ ಅಷ್ಟು ಬೇಕು, ಇನ್ನೂ ಅಷ್ಟು ಆಸ್ತಿ ಅಷ್ಟು ಬೇಕು ಅಂತ ಅಂತೀವಿ. ಯಾಕಂತ ಹೇಳಿದ್ರೆ ಮನುಷ್ಯ ಅಂದರೆ ಆಸೆ ಪಡೋದು ಸಹಜ ಕಣ್ರಿ ಅಲ್ವಾ? ಆಸೆನೂ ಕೊಟ್ಟಿದ್ದಾನೆ, ದುರಾಸೆನೂ ಕೊಟ್ಟಿದ್ದಾನೆ ಅಲ್ವಾ? ಅತಿ ಆಸೆ ಗತಿ ಕೆಡಾಗಬಾರ್ದು, ಆದರೆ ಒಂದು ಲಿಮಿಟ್ ಆಗಿರಬೇಕು. ಆದರೆ ಲಿಮಿಟ್ ಆಗಿರ್ಬೇಕಂತ ನಾವು ಅನ್ಕೊಂತೀವಿ. ಆದರೆ ಬರ್ತಾ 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 ದುಡಿತಾ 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 ಎಷ್ಟೋ ನಮ್ಮ ಲೈಫ್ನ ನಾವು ಎಂಜಾಯ್ ಮಾಡೋದು ಬಿಟ್ಬಿಟ್ಟು ಪ್ರತಿ ಒಂದು ಕ್ಷಣ ಪ್ರತಿ ಒಂದು ದಿನ ಕೂಡ ನಾವು ದುಡಿಬೇಕು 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 ಅಂತ ಅದರಲ್ಲಿ ತುಳುಗಿ ಮುಳುಗಿ ಕುಳ್ತೋಗಿರ್ತೀವಿ. ಒಂದಲ್ಲ ಒಂದಿನ ವಯಸ್ಸಾಗಿ ಸತ ಸಾಯೋ ಒಂದು ಟೈಮಲ್ಲಿ ನಾವೇನು ಅನ್ಕೊತೀವಿ, ಲೈಫ್ನ ನಾನು ಏನು ಎಂಜಾಯ್ ಮಾಡಿಲ್ಲ, ಲೈಫ್ ಲಾಂಗ್ ನಾನು ದುಡಿಯೋದೇ ಆಗೋಯ್ತು ನನ್ನ ಜೀವನ ಅನ್ಕೊತೀವಿ ಅಲ್ವಾ? ಓಕೆ, ಈ ರೀತಿಯಾಗಿರುತ್ತೆ ಮನುಷ್ಯನ ಜೀವನ. ಹೆಂಗಿದ್ರು ಕೂಡ ಒಂದೊಬ್ರೊಬ್ರಿಗೆ ಒಂದೊಂದು ಥರ ಕಷ್ಟ ಕಣ್ರಿ ಅಲ್ವಾ? ಓಕೆ ಓಕೆ, ಇನ್ನು ಮನೆ ಕಡೆ ಹೊರಡಬೇಕು. ಇನ್ನೊಂದು ಸ್ವಲ್ಪ ಹೊತ್ತು ಮೋಟ್ರ್ ಆಫ್ ಮಾಡಿಬಿಟ್ಟು ಮನೆ ಕಡೆ ಹೊರಡಬೇಕು. ನಮ್ಮ ಕುರಿಗಳಿಗೆಲ್ಲ ಆಲ್ಮೋಸ್ಟ್ ಮೇವಾಗ್ಬಿಟ್ಟಿದ್ದೀನಿ, ಅವುಗಳನ್ನೂ ಕೂಡ ಒಂದು ಹೆಜ್ಜೆ ಮಾತಾಡ್ಸ್ಕೊಂಡು ಹೋಗೋಣ. ಮತ್ತೆ ನೈಟ್ ಬರ್ತಾರೆ ಕಾವಲ್ಗೆ, ಆದರೆ ಅಲ್ಲಿವರೆಗೂ ಏನು ಮಾಡ್ತಾರೆ, ಏನು ಮಾಡ್ತಾಯಿದ್ದಾರೆ, ತಿಂದಿದ್ದಾರ ಮಿಟ್ಟಿದಾರ ಅಂತ ನೋಡಿ. ಇವಳು ಇದು ಹತ್ರ ಬಂದಿದ್ದೆ, ಇವಳು ಮಾತಾಡ್ಸೋಕೆ ಬಂದ್ಲು. ಯಾಕಮ್ಮ ಯಾಕೋ ತಿಂದಲ್ಲ, ಮೇವು ಹಾಕಿದ್ದೀನಿ, ಇನ್ನೂ ಐತೆ ತಿನ್ನೋ. ಮಾತಾಡ್ಸೋದು ನೋಡ್ರಿ, ಬಾಯಿ ಮಾತೊಂದಿಲ್ಲ, ಎಲ್ಲ ಗೊತ್ತಾಗುತ್ತೆ. ನಮ್ಮ ಓನರ್ ಬಂದ, ನಮ್ಮ ಮೇಸವನ್ ಬಂದ, ನಮ್ಮನ್ನು ಸಾಕೋನ್ ಬಂದ ಅಂದ್ಬಿಟ್ಟು ಬಂದಿಲ್ಲಿ ಮಾತಾಡ್ಸ್ತಾರೆ ಅದು ನಮ್ಮನ್ನು ಅಲ್ವೇನೆ? ಹಾಂ, ಯಾಕ ತಿಂದಿದ್ದು ಅರ್ಗಿಲ್ಲ, ಅದಕ್ಕೆ ವಾಕಿಂಗ್ ಮಾಡ್ತಾಯಿದ್ಯಾ? ಹ್ಞೂ, ಮಾಡು ಮಾಡು, ದೇಹಕ್ಕೆ ಒಳ್ಳೇದು. ಓಕೆ, ಇನ್ನು ನಮ್ಮ ಅಕ್ಕ ಬುಕ್ಕ ಏನು ಮಾಡ್ತಾಯಿದ್ದಾರೆ? ನೀವೇನ್ರಪ್ಪ ಮಾಡ್ತಾಯಿದ್ದೀರಾ? ಕೆಂಚ ಕರಿಯ ಲೇ ಲೇ, ನಂದು ಯಾವಾಗ ನಿಂದು ನಿನ್ನ ಕಿವಿಗಳು ಇಟ್ಕೊಳೋದೇನೋ ಕೆಲಸ. ನಾನು ಎಲ್ಲಿ ಕಿವಿ ಹಿಡ್ಕೊಂಬಿಡ್ತೀನಿ ಅಂದ್ಬಿಟ್ಟು ನೋಡಿ ತಲೆನೇ ತಾಚ್ ಕಡೆ ಇಕ್ಕೊಂಬಿಟ್ರು ಕಳ್ಳರು. ನೋಡಿ ಇಲ್ಲಿ ಮೇಯ್ತಾ ಇದ್ದವನು ಅಲ್ಗೋಡೋಗ್ಬಿಟ್ಟ ನೋಡ್ರಿ. ಕಿವಿಗಳು ಹಿಡ್ಕೊಳಕ್ಕೆ ನನಗಿಷ್ಟ, ಆದರೆ ಅವು ಕಿವಿಗಳು ಹಿಡ್ಕೊಂಡ್ರೆ ಏನೋ ಒಂಥರ ಅವುಗಳಿಗೆ ಅವಕ, ಅದಕ್ಕೋಸ್ಕರ ಒಂದು ಹೆಜ್ಜೆ ದೂರ ಇಡ್ತಾರೆ. ಓಕೆ, ನಾನು ಓದ್ತೀನಿ ಮೇರಪ್ಪ. ನೀವು ನೀವೇನ್ರಪ್ಪ ಮಾಡ್ತಾಯಿದ್ದೀರಾ ಕುರಿ ಮರಿಗಳೇ? ಹ್ಞೂ ಹ್ಞೂ ಚೆನ್ನಾಗೈತಾ? ಎಳೆ ಕಡ್ಡಿಗಳ ಚೆನ್ನಾಗಿ ತಿಂತಾಯಿದ್ದೀರಾ? ಹಾಂ, ಲೇ ಲೇ, ನನ್ನ ಬೆರಳುಗಳಿರ್ಬೇಕಾ? ನನ್ನ ಮಕ್ಳೇನು ಕಿತ್ಕೊಂಡು ತಿನ್ಬಿಡಂಗಿದ್ದೀರಾ ನನ್ನ ಬೆರಳುಗಳನ್ನ? ಹಾಂ, ಹ್ಞೂ, ತಿನ್ರಪ್ಪ, ಮೇವು ತಿನ್ರಪ್ಪ, ಚೆನ್ನಾಗೈತಿ, ತಿನ್ರಿ. ಓಕೆ, ನಮ್ಮ ಕುರಿಗಳನ್ನೂ ಕೂಡ ಮಾತಾಡ್ಸಿದ್ದಾಯ್ತು. ಈ ರೀತಿಯಾಗಿ ಬೆಳಗ್ಗೆ ಸಂಜೆ ಮತ್ತು ಮೇವು ಹಾಕುವಾಗ ಈ ರೀತಿಯಾಗಿ ಮಾತಾಡಿಸ್ತೀವಿ ಕಣ್ರಿ. ಈ ರೀತಿಯಾಗಿ ಮಾತಾಡ್ಸೋದ್ರಿಂದ ಅವು ಕೂಡ ನಮ್ಮ ಹತ್ರ ಸ್ವಲ್ಪ ಕ್ಲೋಸ್ ಆಗಿರೋದಕ್ಕೆ ಟ್ರೈ ಮಾಡುತ್ತೆ ಅಲ್ವಾ? ಅದಕ್ಕೋಸ್ಕರ ಟ್ರೈ ಅಲ್ಲ, ನಾವು ಹೊಸದಾಗಿ ಏನೇ ತಗೊಬಂದ್ರು ಕೂಡ ಅವು ಒಂದು ಎರಡು ಮೂರು ದಿನ ಅವು ನಮ್ಮ ಜೊತೆ ಪಳಗೋವರೆಗೂ ಕೂಡ ಅವು ಪಳಗಿದಾವ ಅಂತ ಹೇಳಿದ್ರೆ ಇಮ್ಮಿಡಿಯೇಟಾಗಿ ನಮ್ಮ ಜೊತೆ ಹೊಂದ್ಕೊಬಿಡುತ್ತೆ. ಓಕೆ, ಇನ್ನು ಕೊನೆಯದಾಗ ಒಬ್ಬರನ್ನ ಮಾತಾಡಿಸ್ಬೇಕು. ಯಾರಪ್ಪ ಅಂತ ಹೇಳಿದ್ರೆ ಈ ಪುಣ್ಯಾತ್ಮನ್ನ ಆರಾಮಾಗಿ ಮಲ್ಕೊಂಡಿದ್ದಾನೆ.
ಜಮಿ, ಯಾಕಲ ಯಾಕಲ ಮಲ್ಕೊಬಿಟ್ಟಿದ್ಯಾ? ಹ್ಞೂ, ಬಾಲ ಅಲ್ಲಾಡ್ಸೋ. ಮನುಷ್ಯರೊಂದು ಗಾದೆ ಹೇಳ್ತಾರಪ್ಪ, ನಾಯಿಗೊಂದು ತುತ್ತು ಊಟ ಹಾಕಿದ್ರೆ ಬಾಲ ಅಲ್ಲಾಡ್ಸ್ತೈತೆ, ಮನುಷ್ಯನ್ಗೆ ಮಾಡಿದ್ರೆ ಏನು ಸಿಗ್ತೈತೆ ಅಂತ. ಆದರೆ ನೀನು ಬಾಲನೇ ಅಲ್ಲಾಡಿಸ್ತಾ ಇಲ್ಲ. ಹಾಂ, ಕರ್ಕೊಂಡು ಕೂತಿದ್ಯಾ? ಮನುಷ್ಯರ ಮಾತಕ್ಕೆ ಮುಂಚೆ ನಿಂದೊಂದು ಡೈಲಾಗ್ ಹೊಡಿತಾರ, ಲೇ ಲೇ, ಯಾರಿಗೆ ಹೇಳ್ತಾರದು? ಏಳು ಗಂಟೆ ಕೇಳಿಸ್ಕೊಳ್ಳ ಲೇ. ಮನುಷ್ಯರು ಒಂದು ಡೈಲಾಗ್ ಹೊಡಿತಾರೆ ಮಾತಕ್ಕೆ ಮುಂಚೆ. ಏನಪ್ಪ ಅಂತ ಹೇಳಿದ್ರೆ, ನಾಯಿಗಾದ್ರೂ ನಿಯತ್ತಿರ್ತೈತೆ, ಒಂದು ತೂಟ ಹಾಕಿದ್ರೆ ಒಂದು ಬೊನ್ನ ಹಾಕಿದ್ರೆ ಬಾಲ ಅಲ್ಲಾಡಿಸ್ತೈತೆ, ಮನುಷ್ಯರು ಯಾರು ಕೂಡ ನಿಯತ್ತಾಗಿರೋದಿಲ್ಲ ಅಂತ. ಆದರೆ ನನ್ನ ಮಗನೇ, ನಿಂಗೆ ಇಷ್ಟು ವರ್ಷ ಇಷ್ಟು ದಿನದಿಂದ ಹಾಲು ಹಾಕ್ತಾಯಿದ್ದೀನಿ, ಊಟ ಹಾಕ್ತಾಯಿದ್ದೀನಿ, ಎಲ್ಲ ಹಾಕ್ತಾಯಿದ್ದೀನಿ, ಬಿಸ್ಕೆಟು, ಹಾಳು ಮುಳು, ಎಮ್ಕೆಗಳು, ಕೋಳಿ ಕಾಲುಗಳು, ತಲೆಗಳು ಎಲ್ಲ ಹಾಕ್ತಾಯಿದ್ದೀನಿ, ನಿನ್ನ ಬಾಲನ ಅಲ್ಲಾಡಿಸ್ತಾ ಇಲ್ಲ, ಏನೂ ಮಾಡ್ತಿಲ್ಲ. ಲೇ ಸರಿಯಿಲ್ಲ ಕಣ ನೀನು, ಲೇ ಸರಿಯಿಲ್ಲ ಕಣ ನೀನು, ತಿಕ್ಕ ತೀರ್ಸ್ಕೊಂಡು ಹೋಗ್ತಾ ಇದೀಯಾ, ಎಷ್ಟಿರಬೇಕು ನಿನ್ನ ಮಗನೇ ನಿನ್ನ ಕೊಬ್ಬು.
ಓಕೆ, ಈ ರೀತಿಯಾಗಿ ಪ್ರತಿಯೊಂದು ಕೂಡ ಪ್ರಾಣಿಗಳನ್ನ ಮಾತಾಡ್ಸ್ಕೊಂಡಿರ್ತೀವಿ. ಅವುಗಳ ಜೊತೆ ಒಂದು ನೋಡಿ, ಈ ಸುತ್ತಮುತ್ತ ಯಾರು ಕೂಡ ಒಬ್ರು ಮನುಷ್ಯರಿಲ್ಲ. ನನಗೆ ಫ್ರೆಂಡ್ಸು, ಮನುಷ್ಯರು ಎಲ್ಲ ಪ್ರತಿಯೊಂದು ಪ್ರಾಣಿಗಳೇ. ಅವುಗಳ ಜೊತೆ ಅಷ್ಟನ್ನ ಅಷ್ಟು ಒಂದು ಟೈಮ್ನ ನಾನು ಸ್ಪೆಂಡ್ ಮಾಡೋಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಇನ್ನೇನು ಸಂಜೆ ಆಗ್ತಾ ಬಂದಿದೆ, ನಮ್ಮ ವಿಡಿಯೋಗಳು ಕೂಡ ಮುಗಿತಾ ಬಂದಿದ್ದಾವೆ. ಇನ್ನು ಮುಂದಿನ ನಾಳೆ
ತೋಟಕ್ಕೆ ಬರ್ತೀವಿ, ಕೆಲಸ ಸ್ಟಾರ್ಟ್ ಮಾಡ್ತೀನಿ, ಮತ್ತೆ ವ್ಲಾಗ್ಗಳನ್ನ ಶುರು ಮಾಡ್ತೀನಿ. ಎಷ್ಟಾಗುತ್ತೋ ಅಷ್ಟು ವೀಡಿಯೋಸ್ ನಾವು ಮಾಡ್ತೀವಿ, ಅದನ್ನೆಲ್ಲ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀನಿ. ಅದನ್ನೆಲ್ಲ ಮಿಸ್ ಮಾಡ್ದಿರ ನೋಡಿ, ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ, ಈ ವಿಡಿಯೋ ಏನಾದರೂ ಒಂದು ವೇಳೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಖಂಡಿತ ಡಿಸ್ಲೈಕ್ ಮಾಡಿ. ಓಕೆ, ಹೀಗೆ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮುಂದಿನ ಹೊಸ ವಿಡಿಯೋನಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ, ಟೇಕ್ ಕೇರ್. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನಮ್ಮದು ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿರೋ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ಟೈಮ್ಗೆ ನಡ್ಸ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಈಗ ಹೇಳ್ತಾ ನಮ್ಮ ಮುಂದಿನ ಹೊಸ ವಿಡಿಯೋನಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ, ಟೇಕ್ ಕೇರ್. ಮತ್ತೆ ಮಾರ್ನಿಂಗ್ ಬರ್ತೀನಿ, ವಿಡಿಯೋಸ್ನ ಶುರು ಮಾಡ್ತೀನಿ, ಕೆಲಸನ ಶುರು ಮಾಡ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ, ಟೇಕ್ ಕೇರ್, ಬಾಯ್.